ಏನು ಒಂದು ತಿಂಗಳದ ಸರ್ ಅವನು, ಒಂದೇ ತಿಂಗಳು
ಹಾಂ ಹಾಂ
ಮತ್ತೇನಾದರೂ ಮಗಳು ಹೇಳ್ಕೊಂಡಿದ್ಲು ಈ ಥರ ಮತ್ತೆ ಟಾರ್ಚರ್ ಮಾಡೋದು?
ಜಾಸ್ತಿ. ಹಾಂ, ತಿರ್ಗ ನಾ ಅದರಿಂದ ನಮ್ಮ ಮಗಳು ಟ್ಯಾಸನ್ ಹೋದ್ ಬಂದ್ರಿಂದ ಅವ್ನಿಗೆ ನಾನು ಕೇಳ್ತಾ ಇದ್ದೆ ಅವಾಗಾಗ, ನೇ ನಮ್ಮ ಬರ್ತಾನೆ ಹಿಂದಿಗೆ ಬರ್ತಾನೆ ಇಲ್ಲ ಅದೆಲ್ಲ ಯಾವುದನ್ನು ಇಲ್ಲ ಹೇಳಿದ್ರು. ಹಾಂ,
ಆತನ ಮನೆಯಲ್ಲಿ ಆತ ಇರೋದೆಲ್ಲಿ? ನಿಮ್ಮ ಏರಿಯಾದಲ್ಲೇ ಎದುರು ಮನೆ.
ಎದುರು ಮನೆ, ಎದುರು ಎದುರು ಮನೆಯವನು.
ಅವ ಏನು ಮಾಡ್ಕೊಡಿ ಏನು ಮಾಡ್ಕೊಂಡಿದ್ದಿದ್ದು?
ಅವು ಏನು ಮಾಡ್ತಾನೆ ಯಾರು ಗೊತ್ತಿಲ್ಲ.
ಕೆಲಸ ಮಾಡುವಂಥದ್ದು ಏನು ಗೊತ್ತಿಲ್ಲ.
ಅಲ್ಲ, ಅವರ ಅಂದ್ರೆ ಅವ್ರ ನಡತೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತಂದ್ರೆ ಏನು ಕಾರಣ ಸರ್ ಆ ಥರ ನೀವು ಹೇಳೋದು?
ಫ್ಯಾಮಿಲಿ?
ಹುಡುಗಂತ ಹೇಳೋದು.
ಅವ್ನು ಹುಡುಗ ಸರಿ, ಕ್ಯಾರೆಟು ಸರಿ ಇಲ್ಲ ಅಂತ, ಅದಕ್ಕೆ ಬೇರೆ ಏನಿಲ್ಲ. ನಮ್ಮ ಮಗಳು ಗೊತ್ತು, ನಮ್ಗೇನು ಗೊತ್ತು ಅವನು.
ಹ್ಞೂ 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 ಪೊಲೀಸರು ಮುಚ್ಚಳಿಕೆ ಬರೆದು ಕಳಿಸಿದ್ರಾ?
ಹಾಂ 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 ಅದಕ್ಕೆ ಒಂದು ಒಂದು ಆರು ತಿಂಗಳಾಯಿತು.
ಎಷ್ಟು ಟೈಮ್ ಆಯ್ತು ಇದು ಮುಚ್ಚಳಿಕೆ ಬರೆದು ಕಳಿಸಿ? ಆರು ತಿಂಗಳಾಯಿತು.
ಹಾಂ, ಅವ್ರ ಹತ್ರ ಸೈನು.
ನಿಮ್ಮ ಗಮನ ನಿಮ್ಮ ಗಮನಕ್ಕೆ ಯಾವಾಗ ಬಂದಿದೆ ಸರ್ ಈ ರೀತಿ ಪ್ರೀತಿ ಪ್ರೇಮ ನಡೀತದೆ ಅನ್ನೋ ವಿಚಾರ, ಹಿಂದೆ ಬಿದ್ದಿದೆ ಅನ್ನೋ ವಿಚಾರ?
ಅಲ್ಲ, ಅವ್ನು ಹಿಂದೆ ಬಿದ್ದಿದ್ದ ಅನ್ನುವಂಥ ವಿಚಾರ. ಅಂದ್ರೆ ಈ ಥರ ಟಾರ್ಚರ್ ಮಾಡ್ತಿದ್ದಾನೆ ಅನ್ನುವಂಥದ್ದು ಯಾವ್ದು?
ಅದು ಒಂದು ತಿಂಗಳು ಮುಂಚೆ ಸರ್ ಅದು.
ಹೌದಾ?
ಹಾಂ, ಏನು ಒಂದು ತಿಂಗಳದ ಸರ್ ಅವನು, ಒಂದೇ ತಿಂಗಳು
ಹಾಂ ಹಾಂ
ಮತ್ತೇನಾದರೂ ಮಗಳು ಹೇಳ್ಕೊಂಡಿದ್ಲು ಈ ಥರ ಮತ್ತೆ ಟಾರ್ಚರ್ ಮಾಡೋದು?
ಜಾಸ್ತಿ. ಹಾಂ, ತಿರ್ಗ ನಾ ಅದರಿಂದ ನಮ್ಮ ಮಗಳು ಟ್ಯಾಸನ್ ಹೋದ್ ಬಂದ್ರಿಂದ ಅವ್ನಿಗೆ ನಾನು ಕೇಳ್ತಾ ಇದ್ದೆ ಅವಾಗಾಗ, ನೇ ನಮ್ಮ ಬರ್ತಾನೆ ಹಿಂದಿಗೆ ಬರ್ತಾನೆ ಇಲ್ಲ ಅದೆಲ್ಲ ಯಾವುದನ್ನು ಇಲ್ಲ ಹೇಳಿದ್ರು. ಹಾಂ,
ಆತನ ಮನೆಯಲ್ಲಿ ಆತ ಇರೋದೆಲ್ಲಿ? ನಿಮ್ಮ ಏರಿಯಾದಲ್ಲೇ ಎದುರು ಮನೆ.
ಎದುರು ಮನೆ, ಎದುರು ಎದುರು ಮನೆಯವನು.
ಅವ ಏನು ಮಾಡ್ಕೊಡಿ ಏನು ಮಾಡ್ಕೊಂಡಿದ್ದಿದ್ದು?
ಅವು ಏನು ಮಾಡ್ತಾನೆ ಯಾರು ಗೊತ್ತಿಲ್ಲ.
ಕೆಲಸ ಮಾಡುವಂಥದ್ದು ಏನು ಗೊತ್ತಿಲ್ಲ.
ಅಲ್ಲ, ಅವರ ಅಂದ್ರೆ ಅವ್ರ ನಡತೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತಂದ್ರೆ ಏನು ಕಾರಣ ಸರ್ ಆ ಥರ ನೀವು ಹೇಳೋದು?
ಫ್ಯಾಮಿಲಿ?
ಹುಡುಗಂತ ಹೇಳೋದು.
ಅವ್ನು ಹುಡುಗ ಸರಿ, ಕ್ಯಾರೆಟು ಸರಿ ಇಲ್ಲ ಅಂತ, ಅದಕ್ಕೆ ಬೇರೆ ಏನಿಲ್ಲ. ನಮ್ಮ ಮಗಳು ಗೊತ್ತು, ನಮ್ಗೇನು ಗೊತ್ತು ಅವನು.
ಹ್ಞೂ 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 ಪೊಲೀಸರು ಮುಚ್ಚಳಿಕೆ ಬರೆದು ಕಳಿಸಿದ್ರಾ?
ಹಾಂ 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 ಅದಕ್ಕೆ ಒಂದು ಒಂದು ಆರು ತಿಂಗಳಾಯಿತು.
ಎಷ್ಟು ಟೈಮ್ ಆಯ್ತು ಇದು ಮುಚ್ಚಳಿಕೆ ಬರೆದು ಕಳಿಸಿ? ಆರು ತಿಂಗಳಾಯಿತು.
ಹಾಂ, ಅವ್ರ ಹತ್ರ ಸೈನು.
ನಿಮ್ಮ ಗಮನ ನಿಮ್ಮ ಗಮನಕ್ಕೆ ಯಾವಾಗ ಬಂದಿದೆ ಸರ್ ಈ ರೀತಿ ಪ್ರೀತಿ ಪ್ರೇಮ ನಡೀತದೆ ಅನ್ನೋ ವಿಚಾರ, ಹಿಂದೆ ಬಿದ್ದಿದೆ ಅನ್ನೋ ವಿಚಾರ?
ಅಲ್ಲ, ಅವ್ನು ಹಿಂದೆ ಬಿದ್ದಿದ್ದ ಅನ್ನುವಂಥ ವಿಚಾರ. ಅಂದ್ರೆ ಈ ಥರ ಟಾರ್ಚರ್ ಮಾಡ್ತಿದ್ದಾನೆ ಅನ್ನುವಂಥದ್ದು ಯಾವ್ದು?
ಅದು ಒಂದು ತಿಂಗಳು ಮುಂಚೆ ಸರ್ ಅದು.
ಹೌದಾ?
ಹಾಂ.